ಏನು ಮಂದಿ ಕುಡ್ರಿ ಅಪ್ಪ. ಗೊಡಿಚಿನ ಮಲ್ಲಿಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರ್ರದಂಟ ಬೆಳಗಾವ ಕುಂದ ತಿನ್ನಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಬೇಲ್ಪುರಿ ಪಾನಿಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದ್ದನ್ನೆಲ್ಲ ಅಂಗಿಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ, ನೀವಿಟ್ಟ ಹೋದ ಮ್ಯಾಲ ನನ್ನ ಜೀವನಂತೂ ಬಣ ಬಣ ಆಗೇತಿ, ಗುಳದಾಳಿ ಗುಂಡ ನೋಡಿ ಎದಿ ಒಡದಂಗ ಆಗೇತಿ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ದಿನ ಐದು ಪರ್ಲಂಗ ದಾರಿ ನಡೆದ ಕೃಷ್ಣನ ಪೂಜೆ ಮಾಡಕತ್ತಿ ಇಂದಿಗೆ ಹದಿನಾರು ವರ್ಷ ಆತು, ನನ್ನ ಲಗ್ನಾಗೆ ಇಪ್ಪತ್ತೊಂದು ವರ್ಷ ಆತು. ಆದ್ರೂ ನಮ್ಮ ಕಾಡಾಟ ಇನ್ನ ತಪ್ಪಲ್ಲ ಅಂತಾನೆ. ಯಾಕಂದ್ರ ನನ್ನ ಹೆಂಡತಿ ಹೊಟ್ಯಾಗ ಇನ್ನ ಒಂದು ಕೂಸಿಲ್ಲ, ಒಂದು ಕುಣ್ಣಿಲ್ಲ, ಒಂದು ಸಣ್ಣ ಹುಳಾನು ಹುಟ್ಟುವಲ್ದು ಅಂತೀನಿ. ಎಲ್ಲಿ ಇಡೀ ಊರಿಗೆ ಆಚಾರ್ಯ ಆಚಾರ್ಯ ನಾನು, ನನ್ನ ಬಾಳಿನ ಸುದ್ದಾಗವಲ್ದು. ಏರ್ರಿ ಕೃಷ್ಣನ ಪೂಜೆ ಕೇಳಿ ಆತು, ಪೂಜೆಗೆ ಹೋದ್ರ ನಾ ಹೋಗಾಗ ಬರಾಗ ಈ ಹಾಳು ಸುಡುಗಾಡ ಒಂದು ಇದಿನ ಆಗೈತೆ ನನಗೆ ದಾರ್ಯಾಗ. ಹೋಗುವಾಗ ಎದಿ ಗಟ್ಟಿಯಾಗಿ ಹಿಡ್ಕೊಂಡು ಹೋಗ್ಬೇಕು, ಬರುವಾಗ ಎದಿ ಗಟ್ಟಿ ಹಿಡ್ಕೊಂಡು ಬರ್ಬೇಕು. ಇರ್ಲಿ, ಇನ್ನು ಮಾತಾಡ್ಕೋತ ನಿಮ್ಮ ಮಲ್ಲಿ ಅಂತ ನನಗೆ ಪೂಜೆ ಕೇಳಾಕೈತಿಪ್ಪ ಯಪ್ಪ. ಹಿಂಗೆ ಮಳಿ ಇದ್ರು ಇಟ್ಟು ಮಂದಿ ಕುಡಿಲಿ ಭಾಳ ಖುಷಿ ಆಗೈತೆ ನನಗೆ. ನಾ ಪೂಜೆ ಮಾಡ್ಕೊಂಡ್ ಬರ್ತೇನೆ ಹಂಗಾರೆ. ನೋಡ್ರಿ, ಈ ಮಗನ್ ಡೌಗಿ ನನ್ನ ನೋಡಿ ಕಿಸಿ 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 ಹಲ್ಲು ಕಿಸಿ ಆದೈತಿ. ಮೊದಲ ಹೆಂಗಾರು ಬ್ರಹ್ಮಲಿಪಿ ಓದ್ತಾನ, ಈ ಡೌಗಿ ಹಣೆ ಬಾರ್ದಾಗ ಬ್ರಹ್ಮದೇವ್ರು ಏನೇನು ಬರ್ದಾನ ಅದನ್ನ ಓದೇ ಬಿಡ್ತಾನ. ಯಾಕಂದ್ರ ಈ ಮನುಷ್ಯ ಇದ್ದಾಗ ಏನು ಮಾಡ್ಯಾನ, ಸತ್ತ ಮ್ಯಾಗಿನ ಏನು ಮಾಡಾವದಾನ, ಈ ಮಗಂದೆಲ್ಲ ವಿಚಾರ ಮಾಡ್ಕೊಂಡ್ ಬನ್ನಿ ಇವತ್ತು. ಲೋ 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 ಬಾ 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 ಬಾ. ನೋಡ್ರಿ, ಈ ಮಂಗ್ಯಾನ ಮಗ ಅದಲ್ಲ, ಇರು ಮಠ ಹದಿನೆಂಟು ಮಣಿ ಮುರಿದಾನ. ಸತ್ತ ಮ್ಯಾಲು ಇನ್ನೂ ಒಂದು ಮಣಿತಾನ ಮುರಿಬೇಕಂತ ಹೇಳಿ ಹಣೆ ಬಾರ್ದ ಬದೈತಿ. ಇರ್ಲಿ, ಈ ಮಗನ ಡೌಗಿ ನನ್ನ ಕೈಯ ಸಿಕ್ಕತ್ತ ಅಂದ ಮ್ಯಾಲ ಇನ್ನೊಂದು ಮಣಿತಾನ ಅಂತೂ ಮುರಿಯಾಕ ನಾ ಬಿಡುದಿಲ್ಲ. ಖರೆ ನಂದ ಮುರಿಲಿ, ಖರೆ ಇದನ್ನ ಮುರಿಯಾಕ ಬಿಡುದಿಲ್ಲ. ಇದನ್ನ ಇಟ್ಕೊಂಡು ಇದಕ್ಕೊಂದು ಗತಿ ಕಾಣಿಸಿರತ್ತು ಹೋಗೋಣ ನಾವೇನು.
Gas ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ನಾನ್
ಗ್ಯಾಸ ಒಲಿ ರಿಪೇರಿ ಮಾಡ್ತಾವ್ರಿ. ಗ್ಯಾಸ್ ಸೋರ್ದಿತ್ತಂದ್ರ, ಸಣ್ಣಗ ಉರಿ ಹತ್ತಿತ್ತಂದ್ರ ಎಲ್ಲಾ ರಿಪೇರಿ ಮಾಡಿ ಕೊಡ್ತಾರ್ರಿ.
ನೀ ಮಾಡ್ತೀರಿ ಆದ್ರ ನೀವು ನೀವ ಮಾಡವ್ರಿ. ಪಕ್ಕದಲ್ಲಿ ಜುಟ್ಟಲ್ ಪೂಜಾರಿ ಆಚಾರಿ ಬಂದಾನ್ರಿ. ನಿಮ್ ಮನ್ಯಾಗ ಏನಾರ ಕಟ್ಗಿ ಹೊಡಿವಿದ್ರಿ ಹೇಳ್ರಿ, ಬಾಂಡೆ ತಿಕ್ಕು ಇದ್ರಿ ಹೇಳ್ರಿ. ನೀವೇ ನಮ್ಗೇನ್ ಬಾಳ ಕೊಡುದ್ ಬೇಕಾಗಿಲ್ರಿ. ಎರಡ್ ಕಟಕ್ ಎರಡ್ ಕಟಕ್ ರೊಟ್ಟಿ, ಎರಡ್ ಎರಡ್ ಕಟಕ್ ರೊಟ್ಟಿ, ಎರಡ್ ವಿಮಲ್ ಕೊಟ್ರ ಸುಮ್ಮನೆ ಜುಟ್ಟಲ್ ಪೂಜಾರಿ ಹಾರಿ ಹೋಕೊಂಡ್ ಹೋಗ್.
ಅವಂಗೂ ನೀವು ಬಾಳ ಕೊಡ್ಬ್ಯಾಡ್ರಿ. ಬಾಳ ಸೋರಾಕತ್ತಿತ್ತಂದ್ರ ಅಟ್ಟ ಕೊಡ್ರಿ. ನಾವು ವಿಮಲ್ ತಿನ್ನಲ್ರಿ, ಬರೇ ಸ್ಟಾರ್ ತಿಂತೇವ್ರಿ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬೆಟ್ಟರ ಜಾತಿಯ ಮಗ ಅಲ್ಲ, ತಿಳಿದಗರ ಇಲ್ಲ, ನಿಮ್ಮದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬೆಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಾ ಬಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಯಾಕಲೆ ಆಚಾರಿ ಡೌಗಿ ಹಿಡ್ದ ನಿಂತಿ, ಏನೈತಿ ನಿನ್ನ ಒಳಸಂತಿ? ಓ ತಾಸ್ನ್ಯಾಗ ಹೊಕ್ಕಳ ನಿನ್ನ ಹೆಂಡತಿ. ಯಾಕಲೆ ಆಚಾರಿ ಡೌಗಿ ಹಿಡ್ದ ನಿಂತಿ, ಏನೈತಿ ನಿನ್ನ ಒಳಸಂತಿ? ಓ ತಾಸ್ನ್ಯಾಗ ಹೊಕ್ಕಳ ನಿನ್ನ ಹೆಂಡತಿ.
ಕೇಳಲೆ ಮಗನ ರಾಮ್ಯಾನೇನ ಇಡೋಗಿಲ್ಲ ಇನ್ನೊಂದು ಮಣಿತನ ಮುರಿತೈತಿ. ಅದಕ್ಕ ಹಿಡ್ದ ನಿಂತರ ಇದನ್ನ, ಅದಕ್ಕ ಹಿಡ್ದ ನಿಂತರ ಇದನ್ನ.
ಕೇಳಲೆ ಮಗನ ಪಕ್ಕದಲ್ಲಿ ಪೂಜಾರಿ, ಅದ ಡೌಗಿಲೆ ನಿನ್ನ ಮನಿ ಮುರಿತನ, ಓ ಅದ ಡೌಗಿಲೆ ನಿನ್ನ ಮನಿ ಮುರಿತನ.
ನಂದೇನ ಮಾಡತ್ತೀನಿ ಅಂದ್ರೆ ನೋಡ್ಕೋರು, ತಿಂದು ತಿಂದ ಕಡ್ಲಿ ಕಾಳಾಗಿ ಸುಮ್ಮ ಹೋಗ್ಲೇ ಮಗನ.
ನೋಡಿ ಮಗನ ನಿನ್ನ ಕೈಯನ ಡೌಗೆ ನಿನ್ ಹೆಂಡತಿ ಹಾರ್ಸದ ಬಿಡುದಿಲ್ಲ ನಾನ. ಓ ನಿನ್ನ ಬಕ್ಕ ತಲಿ ಜುಟ್ಟಲ್ ಪೂಜಾರಿ.
ಬಲ ಐತಿ, ಯೋಗ ಬಲ ಐತಿ, ಆದ್ರ ನಿನಗ ಅಲ್ಲದ. ಬ್ಯಾಂಜೋ ಮಾಸ್ತರ್ಗೈತಿ, ಪೆಟ್ಗಿ ಮಾಸ್ತರ್ಗೈತಿ, ತಬಲಾ ಮಾಸ್ತರ್ಗೈತಿ.
ಯಾಕ ನಿನಗೇನು ಬೆಂಕಿ ಐತೆನ?
ನಿನ್ನ ಕುಂಡಿಗೆ ಉರಿ ಹತ್ತೈತಿ.
ನಿನ್ನ ಬಾಂಡ್ಯದಾಗ ಉರಿ ಐತೆ ನೋಡಲ್ಲ.
ಬಾಂಡ್ಯದಾಗ ಉರಿ ಹತ್ತಿರ ಚಲಿ ಹೊಗಸದ್ರಾಗ ಕೂದಲು ನೆರಡು ಬರ್ತಾವ ಮಗನ.
ಏ ನಮ್ಮ ಕೂದಲ ಇರಿ ಹುಟ್ಟವಲ್ಲ, ನಾವು ಬ್ರಹ್ಮ ಪೂಜಾರಿಗಳು ಮಗನ, ಅದನ್ನೇನ್ ಮಾಡ್ತಿ?
ಅಲ್ಲಲೇ ನೀ ಬ್ರಹ್ಮ ಪೂಜಾರಿ ಆದ್ರ ನಿನ್ನ ನಿನ್ನ ನೋಡಿಲೆ ಮಗನ ಮಾಡ್ತಂತ ತಗೋ ನಿನ್ನ ಹೆಂಡತಿ ಹೊಟ್ಟೆ ಮಗನ.
ಏ ನೀ ಗೆದಲ ಬೇಡ, ಮಾದಲ ಮಾತು ಹೇಳು, ತಿನ್ನಕ ಬೇಡ.
ಲೇ ಮಗನ, ಏ ಬಂಡ್ ಮಂಡಿ ಬಂಡ್ ಬಂಡ್ ಬಡ್ಡಿಗೆ ಇಲ್ಲಿ ಹೇಳು ಮಟಾರ ಕೇಳು.
ಹೇಳು ಹೇಳ.
ಬಲ ಐತಿ, ಯೋಗ ಬಲ ಐತಿ.
ಹಾ,
ಈ ಡೌಗಿ ಒಯ್ಬೇಡ ಅಂತ ಇಲ್ಲಿ ಹೇಳಾಕ ಹತ್ತೈತಿ. ನೀ ಹೊಲಕ್ಕೆ ಹೋಗಿ ಬಾಯ್ಕಟ್ಟಿ ಕಡ್ದ ಬಾ ಅಂತ ಹೇಳತೈತಿ.
ನಾವು ಬಾಯ್ಗಾಡಿ ಕಡಿದಿಲ್ಲ, ಕೃಷ್ಣನ ಪೂಜೆ ಮಾಡ್ತೇವು.
ಇಲ್ಲ ಅಂದ್ರ ನೀವು ಶ್ರೀಕೃಷ್ಣನ ಪೂಜಾರ ಮಾಡು, ಅವನ್ ಮುಕ್ಕುಳಿಯಾರ ತೊಳಿ, ಅದನ್ನ ಹೇಳಬೇಡ. ನೀ ನನ್ನ ಕೈಯಾಗ ಸಿಕ್ಕ ಹೋಗಬೇಡ, ಸಜ್ಜಿದಂಟ ಆಗಿ ಹೋಗಬೇಡ ಅಂತ ಇಲ್ಲಿ ಹೇಳಾಕ ಹತ್ತೈತಿ.
ಅಲ್ಲಲ್ಲಿ ರಮ್ಯಾ, ನಾನು ಬ್ರಹ್ಮಲಿಪಿ ಓದ್ತನ ಅಂದಾಗ ಇದ್ರ ಹಣೆ ಬರದಾಗ ಇನ್ನೂ ಒಂದು ಮಣಿತನ ಮುರಿಬೇಕಂತ ಬರ್ದೈತೆ. ಅದಕ್ಕ ಇದ್ರ ಇನ್ನೊಂದು ಮಣಿತನ ನಾವು ಮುರಿಯಾಕ ಬಿಡುದಿಲ್ಲ. ಇದ್ರ ಉಸಾಬರಿ ನಿನಗೆ ಬೇಡ ರಮ್ಯಾ, ಬೇಡ.
ಲೇ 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 ಬಕ್ಕ ತಲಿ ಬುಟ್ಟಲ್ ಸು ಪೂಜಾರಿ ಮಗ ಬ್ರಹ್ಮಲಿಪಿ ಓದ್ತಾನಂತ. ಬ್ರಹ್ಮಲಿಪಿ ನಮ್ಮ ಊರಾಗ ಎಲ್ಲೈತಪ್ಪ ಶ್ರೀಕೃಷ್ಣನ ಗುಡಿ? ಯಾರ ನೋಡಿರೇನ?
ನಾವು ತಳಕಟ್ಟ ಕೃಷ್ಣನ ಪೂಜೆ ಮಾಡೋರು ಸಾವುಕಾರ.
ಶ್ರೀಕೃಷ್ಣ ಶ್ರೀಕೃಷ್ಣ ಶ್ರೀ ಶ್ರೀಕೃಷ್ಣ ಪರಮಾತ್ಮ ಪೂಜೆ ಮಾಡ್ತಾನಂತ, ಬ್ರಹ್ಮಲಿಪಿ ಓದ್ತಾನಂತ. ನೀ ಬ್ರಹ್ಮಲಿಪಿ ಓದೋದಾಗಿದ್ರೆ ಹಿಂಗ್ಯಾಕೆ ಅಡ್ಡಾಡ್ತಿದ್ವು ಲೇ ಮಂಗ್ಯಾನ ಗತೆ? ಇದನ್ನ ಒಯ್ದು ಏನ್ ಮಾಡ್ಬೇಕಂತ ಮಾಡಿಲೆ ಆಚಾರಿ?
ಇಲ್ಲ ನಿನಗತೆ ಮನಿ ಮನಿ ತಿರ್ಕೊಂಡ್ ತಿರ್ಬೇಕ ಮಾಡಿದ್ನಿ.
ಇದನ್ನ ಅಲ್ಲೇ ತೆಗೆದು ಇದನ್ನ ಅಲ್ಲೇ ತೆಗೆದು ಒಗದ್ ಬಿಡ ಅಂತ ನಮ್ಮ ರಾಮಯ್ಯ ಇಲ್ಲಿ ಹೇಳ್ತಾನ. ನಿನಗತೆ
ಏ ನನ್ನ ಮಣಿತನ ಪದ್ಧತಿ ಹೆಂಗ, ಇದನ್ನ ನಾನು ಇನ್ನೊಂದು ಮಣಿತನ ಮುರಿಯಾಕ ಬಿಡುದಿಲ್ಲ. ಇದಕ್ಕೊಂದು ಗತಿ ಕಾಣಿಸ್ತನು, ನಿಂದ ನೀ ನೋಡ್ಕೊ ಅಂತ ಹೇಳಕತ್ತನ ಇಲ್ಲಿ.
ಲೇ ಮಗನ ಆಚಾ ಬಗಲ ಬಚ್ಚ, ಇಲ್ಲಿ ಹೇಳೋ ಮಟಾರ ಕೇಳ, ಆಗಬೇಡ ನನ್ನ ಮೊದಲು ಸಾಚ.
ಹೇಳು ಲುಚ್ಚ.
ಲೇ ಲೇ ಬಗಲ ಬಚ್ಚ ಬಾಕ್ತಲಿ ಜುಟ್ಟಲ್ ಪೂಜಾರಿ, ಇಲ್ಲಿ ಹೇಳೋ ಮಟಾರ ಕೇಳ ಮಗನ. ಊರಿಗೆ ಉಪಕಾರಿ ಮನಿಗೆ ಮಾರಿ ಆಗಾಕ ಹೋಗಬೇಡ. ಈ ಡೌಗಿ ಅಲ್ಲೇ ಒಗದ್ ಬಿಡ ಅಂತ ನಮ್ಮ ರಾಮಯ್ಯ ಹೇಳ್ಯಾನ.
ನನ್ನ
ಮತ್ತ ನನಗ್ ತಿಳಿದಷ್ಟಾನ ಹೇಳಿನಿ. ಇದ್ರ ಮ್ಯಾಗ ರಾಮನಂದಡು ಹನುಮಂತಣ್ಣ.
ನನ್ನಷ್ಟು ನೀ ಅಂತ ತಿಳಿದೆ ಹೋಗಲೆ. ಮನಿ ಮನಿ ಅಡ್ಡಾಡಿ ನನಗೊಂದು ತುತ್ತು ರೊಟ್ಟಿ ಕೊಡ್ರಿಯವ್ವ, ನನಗೊಂದು ತುತ್ತು ರೊಟ್ಟಿ ಕೊಡ್ರಿಯವ್ವ ಅಂತ ಹೇಳಿ ಅವ್ರ ಮನಿ ಅಂದಟ್ಟು ಇವ್ರ ಮನಿ ಅಂದಟ್ಟು ತಿಂದು ಕಡ್ಲಿ ಕಾಳು ಬಾತಾಂಗ ಬಾತಾನ ಮಗ ನನಗ್ ಬುದ್ಧಿ ಹೇಳಕ್ ಬಂದಾನ. ಹೋಗಲೇ ಹೋಗ, ನೀನ್ ನಡ್ಕೋಗ.
ಅಲ್ ಅಲ್ಲಲೇ ಬಚ್ಚ ಹಗಲ ಬಗಲ ಬಚ್ಚ, ನಿನ್ನ ತಲಿ ನೋಡ್ಕೊರ್ಲೆ ಮಗನ. ನಮ್ ಕನ್ನಡ ಸಲಿ ಬೋಂಗಾದ ಒಲಿ ಆಗೈತೆ ಮಗನ ಇವನ್ ತಲಿ. ಇವಂದ ಇವನು ಸಣ್ಣ
ಏ ನಂದು ಬಿಡ್ಲಿ, ನಿಂದು ಲುಂಗಿ ನೋಡ ಕಲರ್ ಕಲರ್ ಹೆಂಗ ಐತದ.
ಲುಂಗಿ ಮಾವ ಒಳಗ್ ನೋಡಿನ ಅಂದ್ರೆ ಗೊತ್ತಾಗತ್ತೆ, ತೋರ್ಸಿನಿ ಅಂದ್ರ
ಏ ಒಳಗಿಂದ ನೀನ ನೋಡ್ಕೋದೇವ್ರ, ಮಂದಿಗೆ ಯಾರು ತೋರ್ಸಕ್ ಮುಂದೆ ಒಂದರ ಬೂರ್ಜ್ ಗಿಚ್ಚ ಬಿದ್ದು ಸತ್ತಾರ ಅಂತನ್ನ.
ನೀನ್ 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 ಹೆಂಡತಿಗೆ ತೋರ್ಸುದಂತ್ರಿ ಬಿಡುದಿಲ್ಲ ಮಗನ, ತೋರ್ಸ ತೋರಿಸ್ತಾನೆ ಬೆಳಗ್ಗೆ ಅದು ಅಂತ.
ಏ
ಏ ಆಚ ಇಲ್ಲ ಹೇಳು ಮಾಡ ಕೇಳಿ ಬಗಲ ಬಚ್ಚ, ನನ್ನ ಮುಂದೆ ಆಗಬೇಡ ಸಾಚ, ನೀ ಮಾಡೋದೆಲ್ಲ ಲುಚ್ಚ ಕೆಲಸ ಮಗನ. ಬಹುಶಃ ಹೇಳುದು ನನ್ನ ಧರ್ಮ, ಮತ್ ನನಗೆ ತಿಳಿದಷ್ಟ ನಾ ಹೇಳಿನಿ, ಮತ್ ನನಗ ಬೆಳ್ಕೊಂಡ್ ತಿನ್ನವಂತೀಯಲ್ಲ ನೀನಾರ ಏನು ಸುದ್ದಲೇ ಪಕ್ಕ ತಿರುಪು ನನ್ನ ಮಗಾನಿ. ಅಲ್ಲಲೇ ನೀ ಶ್ರೀಕೃಷ್ಣ ಪರಮಾತ್ಮ ಗುಡಿಗೆ ಬಂದ ಭಕ್ತರ ನೈವೇದ್ಯಕ್ಕೆ ಆಸೆ ಪಡು ಮಗಾನಿ. ಅಟ್ಟ ಅಲ್ರಿ, ಈ ಗುಡಿಗೆ ಬಂದ ಭಕ್ತರ ಯಾರ ಆರತಿ ತಟ್ಟೆ ಕಾಸು ಹಾಕ್ತಾರಲ್ಲ ಅವ್ರಿಗೆ ತೀರ್ಥ ಕೊಡ್ತಾನ, ಅದನ್ನ ಬಿಟ್ಟ ನೀರ್ ಕೊಟ್ಟು ಕಳಿಸ್ತಾನ ಮಗ.
ಅಲ್ಲಲ್ಲಿ ನಾವು ಗುಡಿಗೆ ಬಂದವ್ರ ತಕ ಬೇಡ್ಕೊಂತಿತ್ತೇವ. ಅಲ್ಲ ನೀ ಮನಿ ಮನಿ ಅಡ್ಯಾಡ್ ಬೇಡ್ಕೊಂತಿತ್ತಿ, ನಿಂದ ಹೆಂಗ ಹೇಳ ನೋಡೋನು.
ಏ ನಂದೇನಿದ್ರು ನಿಯತ್ಲೇ, ಬಹುಶಃ ಹೇಳ್ತಾನೆ ಮಗನ, ನಿಂದು ಬಹುಶಃ ಹೇಳ್ತಾನೆ ಕೇಳಿಲ್ಲ. ಅಲ್ಲೊಲೆ ನಿನಗ ಅಟ್ ಗಂಡಸ್ತನ ಇದ್ದಿದ್ರ ನಿನ್ ಹೇಂತ ನನ್ನ ಬೆನ್ನ ಅಂತ ಯಾಕೆ ಬರ್ತಿದ್ಲು?
ಏ ಏನ್ ಕಿನಾರ ಮಾತಾಡಕ್ ಹೋಗ್ಬೇಡ, ಎಲ್ಲಿದಾರ ತಂದು ಎಲ್ಲಿದಾರ ಮಾತಾಡಕ್ ಹೋಗ್ಬೇಡ, ನೆಟ್ಟಗ ಮಾತ್ ಮಾತಾಡ.
ಏ ನಾಟಕ ಮಾತಾಡ್ಲಿ ಬಚ್ಚ, ನೀ ಕರೆ ಕರೆನ ಬಾ ಅಂತ
ತಿಂಡಿತ್ತಂದ್ರ ಕರೆ ಕರೆ ಬಾ ಅಂತ ಹೇಳ ಅವಾಗ.
ಬಂದ ಬಿಡಿ, ಈಗ ಆಗ್ಯದ ಹೋಗ್ಲಿ ಅವನು ಅವನು
ಹೇಳು. ಬಂದ ಬಿಡ ಮಗನ, ನೋಡೇ ಬಿಡು ನಾನು ಒಂದು ಗಜ್ಜ. ಬಹುಶಃ ಹೇಳೋದು ನನ್ನ ಧರ್ಮ, ನನಗೆ ತಿಳಿದಷ್ಟ ನಾ ಹೇಳೀನಿ. ಇದ್ರ ಮ್ಯಾಗ ರಾಮನಂದಡು ಹನುಮಂತನ ಅಂತ ಹೇಳ್ತಾನ ಅಲ್ಲಲೇ.
ಆದಿಯಿಂದ ಬಂದ ನಮ್ಮ ಮಣಿತನ ಪದ್ಧತಿ ಅಂತೆ, ಈ ದೇವಾದಿ ವಿದ್ಯೆ ಅಂತೆ, ಈ ಬ್ರಹ್ಮಲಿಪಿ ಓದುದು ನನಗ್ ಒಲ್ದು ಬಂದ ವಿದ್ಯೆ ಐತಿ. ಇದ್ರ ಬಗ್ಗೆ ನೀ ಬಾ ತಲೆ ಕೆಡಿಸ್ಕೋಬೇಡಪ್ಪ ರಾಮ್ಯ. ನಾ ಏನ್ ಹೋಕನ
ಲೇ
ತರವಲ್ಲ ತಮ್ಮ ನಿನ್ನ ತಂಬೂರೀಶ್ವರ, ಬರದೇ ಬಾರಿಸದಿರೋ ತಂಬೂರೇ, ಬರದೇ ನೋಡಿದಿರೋ ತಂಬೂರೇ.
ನೋಡಿ ನೀ ಹೋಗಲೆ ಮಗನ ಚಾರೇ ನಿನ್ನ,
ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ, ಬರದೇ ಬಾರಿಸದಿರೋ ತಂಬೂರೇ. ತರವಲ್ಲ ತಮ್ಮ ನಿನ್ನ ತಂಬೂರೀಶ್ವರ, ಬರದೇ ಬಾರಿಸದಿರೋ ತಂಬೂರೇ, ಬರದೇ ಬಾರಿಸದಿರೋ ತಂಬೂರೇ.
ನೋಡಿ ನೀ ಹೋಗಲೆ ಮಗನ ಪೂಜಾರಿ, ನಿನ್ನ ಹಣೆ ಬರಹ ಸರಿ ಇಲ್ಲೋ ಸೊನ್ನಾರಿ. ನೋಡಿ ನೀ ಹೋಗಲೆ ಮಗನ ಪೂಜಾರಿ, ನಿನ್ನ ಹಣೆ ಬರಹ ಸರಿ ಇಲ್ಲೋ ಸೂಜಾರಿ. ಒಂದೆರಡ ರೂಪಾಯಿಗೆ ಬಾಯಿ ಬಾಯಿ ಬಿಟ್ಟ ಒಂದ, ಒಂದೆರಡ ರೂಪಾಯಿಗೆ ಬಾಯಿ ಬಾಯಿ ಬಿಟ್ಟ ಒಂದ, ಮಣಿ ಮುಂದ ತಿರ್ಗಾಕತ್ತಿ ತಾಟ ಹಿಡದ. ನೋಡಿ ನೀ ಹೋಗಲೆ ಮಗನ ಪೂಜಾರಿ, ನಿನ್ನ ಹಣೆ ಬರಹ ಸರಿ ಸೊನ್ನಾರಿ.
ಬಂದ್ರ ಮಾಮನ ಬುಲ್ಲೋಟ ಗಾಡಿಯ ಪಟ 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 ಪಟ. ಕಾಲದ ಹುಡುಗರು ಬೆಕ್ಕಿ ಬೆಕ್ಕಿ ನೋಡತಾರ, ಮನದಾಗ ಆಗತೈತಿ ದಗ್ಗ ದಗ್ಗ ದಗ್ಗ, ಮನದಾಗ ಆಗತೈತಿ ದಗ್ಗ ದಗ್ಗ ದಗ್ಗ. ಮಾಮ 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 ನೀ ನನ್ನ ಮಾಮ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಬೀದಿಗೆ ನಿನ್ನಂತ ಹುಡುಗ್ಯಾರ ಸಿಗ್ತಾರ, ನನಗ ನೋಡ್ತಾರ, ಸಿಗ್ತಾರ ನನ್ನ ನೋಡ್ತಾರ.
ಥಂಡಿ ಥಂಡಿ ಹವಾದಾಗ ಗೆಡ್ಡೆ ಗೆಡ್ಡೆ ಜಂಪರ ಅಗನಿ ಟಾಚೇನ ಹರಿಯದ ಹುಡುಗರ ಮುದುಗರಿಗೆಲ್ಲ ಕೊಟ್ಟಿನಿ ಟೆನ್ಷನ.
ಭಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ. ಭಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಗಿಯ ನೀರ.
ಸುರಗಿಯ ನೀರ ಕಣ್ಣೀರ ಹಾಕಲೆ
ಕಣ್ಣೀರ ಹಾಕಲೇನ ಮದ್ವಿಗಾಯರ.
ಇಂಥದ ಮಾಡಕ ಎಂತದಗಿತ್ತ ನಿಂದ ಯಾವಾರ, ಇಂಥದ ಮಾಡಕ ಎಂತದಗಿತ್ತ ನಿಂದ ಯಾವಾರ. ಅರೇರೆ ಹುಡುಗಿ ಮಿಸ್ ಕಾಲ ಮಾಡೈತಿ, ಅರೇರೆ ಹುಡುಗಿ ನಾಶದ ಕಳಿಸೈತಿ. I love you ಮಾಮ ಅಂತೈತಿ. ನೂರು ವರ್ಷ ನನ್ನ ಜೋಡಿ ಕಾಲೇಜ್ ಹೋಗ್ಯಾಳ, ಹುಡುಗ ಲವ್ ಮಾಡ್ಯಾಳ.
ವಾಟಿಕ ಶಾಂಪು ಹಚ್ಚಿ ತೊಳೆದಿನಿ ಮಿಂಜಿ ಮೀರಿ ಮೀರಿತವ ಕೂದಲ. ಬರ್ತೀನಂತ ತೆರೆದಿಟ್ಟಿರ್ತಾನ ಎಲ್ಲ ಮನೆಯ ಬಾಗಿಲ. ಕೆಂಪಾಲ ಹೆಣ್ಣಾಗಿ ನೆನಪಿಗೆ ಬರುವಾಕಿ ಹತ್ತಿರದಲ್ಲಿ ಎದ್ದರು ನಿನ್ನನ್ನು ಕರೆಯ.
ಗದ್ದಲದಾಗ ಸಿಕ್ಕ ಹೋಗಬೇಡ ಹುಡುಗಿ, ಆಗುವುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದ್ದಲದಾಗ ಹುಡುಗಿ ಸಿಕ್ಕದೆ ನೀನು, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದು ಹೇಳತೀನಿ, ಕಣ್ಣು ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡತೀನಿ ನಾ ಹಳಗಾಲ ಇಡಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡತೀನಿ ನಾ ಹಳಗಾಲ ಇಡಬ್ಯಾಡ್ರಿ.
ಪೋಸ್ ಕೊಟ್ಟಾಳು, ಪೋ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಪೋ ನಂಬರ್ ಕೊಟ್ಟಾಳು.
ನಂಬರ್ ಕೊಟ್ಟಾಳು ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ದಾರ ಕಟ್ಟಾಳು, ನಮ್ಮ ಕಾಲೇಜ್
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಕೊಟ್ಟಿದ್ದೆ ಬಂಗಾರ ಆಗಿನ ಸಿಂಗಾರ, ಕೊಟ್ಟಿದ್ದೆ ಬಂಗಾರ ಆಗಿನ ಸಿಂಗಾರ.
ಇಂಥ ಮಂದಿಗ ಹುಡುಗನ ಕೈ ಹಿಡಿದು ಹೋಗ್ತೀನಿ ನಾನೋಡ.
ಜೋಡ್ ಜೋಡು ಹೆಣಲ್ಲ ನಿನಗಿಂಡಿ ಕಣಲ್ಲ, ಜೋಡ್ ಜೋಡು ಹೆಣಲ್ಲ ನಿನಗಿಂಡಿ ಕಣಲ್ಲ, ಮಾಡಕ್ಕೆ ಡೌಲ ಕಿಸಿ ಅಲ್ಲ, ನಾ ನಿನ ಬಿಡುದಿಲ್ಲ. ಏ ಜೋಡು ಜೋಡು ಹೆಣಲ್ಲ ನಿನಗಿಂಡಿ ಕಣಲ್ಲ, ಜೋಡು ಜೋಡು ಹೆಣಲ್ಲ ನಿನಗಿಂಡಿ ಕಣಲ್ಲ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ತಪ್ಪಿಕೊಂಡು ನಿಲ್ಲಬೇಡ ಮಾವ, ಎದಿಗ ಬರಿ ಆಗತೈತಿ.
ಗಡ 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 ಅಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ಕಡುತುಳ್ಳಿಯ ನಾಗಂಗ, ತುಟಿಗೆ ತುಟಿ ಹಚ್ಚಿ ಮಾತೇನ ವೆಲ್ಡಿಂಗ.
ಸ್ವಲ್ಪ ತಡ್ಕೋಬೇಕು, ಆಮೇಲೆ ಮಕ್ಕಳಾಗ್ಬೇಕು.
ತಡ್ಕೋ ತಡ್ಕೋಬೇಕು, ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ.
ರಮಯ್ಯ, ಓ ರಮಯ್ಯ, ಈ ಹ್ಞೂ ಎಮ್ಮೆ ಕನ ಕರ ಹೋತ್ರದಾಗ ಆತದ ಅಲ್ಲ.
ಓ ಬಿಯಾ,
ಈ ಕಡೆ ಏನ್ರ ನಮ್ಮ ಆಚಾರ ಹೋದ್ ನಾನು, ಯಾಕಂದ್ರ ಗುಡ್ಡದ ಪೂಜೆ ಮಾಡ್ತೀನಿ ಅಂತ ಹೋಗಿ ಎರಡ್ ತಾಸು ಆತ, ಇನ್ನೂರ್ಗೆ ಬಂದೇ ಇಲ್ಲ. ಅದೆಲ್ಲ ಒಲಿ ನೀ ಹಿಂಗ ಯಾಕೆ ನಿಂತಿ?
ಓ ಹೋ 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 ಹೋ, ಆಚಾರಿ ಹೆಂತ ಈಕೆ ಕಾಣ್ತಾಳೋ? ಹಕ್ಕಿ ತಾನಾಗೆ ಬಂದ ತಾನ ಮ್ಯಾಲೆ ಇದನ್ನ ಪುರ್ರ ಅನ್ಸ ಬಿಡು, ನೀವತ್ತು ಬಿಡೋದು ಬೇಡ ಅದನ್ನ. ಆಚಾರಿ ಹೆಂತಿ ನೀವ ಏನ್ರಿ?
ಮತ್ತೆ ನಾವು ಮೊಮ್ಮಗಳು ಮಾಡಿದ್ದೇನ ನೀ?
ನಾ ಯಾರನ್ನೋ ಬ್ಯಾರೇ ಮಾಡೀನಿ.
ಲೇ ಪಿತೃಪಿಲಿ, ನಾ ಕಾಸ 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 ಅವ್ರ ಹೆಂಡ್ರ ಅದೀನಿ. ಆಚಾರಿ ಹೆಂಡತಿ ನಾನ, ನನ್ನ ಹೆಸರು ಬಿಯ್ಯವ್ವ ಅಂತ. ಅದೇ ಎಲ್ಲ ಹೋಲ್ ಬಿಡ್ರಿ. ಮತ್ ನನ್ನ ಗಂಡನ ಹುಡ್ಕ್ಯಾಡಿ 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 ಸಾಕಾಗ ಹೋತ್ ನಂಗ.
ಲೇ ಮಗನ ಆಚಾರ್ಯ, ನನಗ ಬೇಡ್ಕೊಂಡ್ ತಿನ್ನ ಒಂದಿಯಲ್ಲ, ನೀ ಒಯ್ದ ಡೌಗಿಲೆ ನಿನ್ನ ಮನಿ ಮುರಿದ, ನಿನ್ನ ಹೆಂಡತಿ ಪಡ್ಕಿ ಹಾರಿಸ, ಕುಡಿಕಿ ಒಡೆದ, ಕಿಟಕಿ ಮುರಿದ, ನಿನ್ನ ಹೆಂಡತಿ ಗೋವಾಕ್ ಹಾರಿಸ್ಕೊಂಡ್ ಹೋಗ್ಲಿಲ್ಲ ಅಂದ್ರೆ ಮಗನ ನನ್ನ ಹೆಸರು ಬಹುಶಃ ರಾಮಾಯಣ ಅಲ್ಲ.
ರಾಮ ಒಬ್ಬನ ಎಂತ್ಕೊಂಡ ಕಪ್ಪೆ ಕರ್ರಿ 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 ಕೈಯ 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 ಹಂಗ ಎಬ್ಸ್ಕೊಂಡ್ಬಿಟ್ಟೆ ಅಲ್ಲ. ಅದೇನಂತ ನಂಗೂ ಸ್ವಲ್ಪ ಹೇಳಯ್ಯ.
ಏನ್ ಹೇಳಿ ಪಿಯವ್ವ, ನಿನ್ನ ಗಂಡ ಇದೇ ಒಬ್ಬಾಕಿ ಹೆಣ್ಮಗಳು ಕೂಡ ಮಾತಾಡ್ಕೊಂಡ್ ಕುಂತಿದ್ದ. ಇವ್ರು ಯಾರ್ಲೇ ಅಂತ ಕೇಳಿದಕ್ಕ ನಿನಗ್ಯಾಕ್ ಬೇಕು ಹೋಗ್ಲೇ ಅಂತಂದ.
ಅಯ್ಯಯ್ಯಯ್ಯ, ನಂದು ಹಾಳಾತು, ನಂದು ಹೋಗ್ಕೊಂಡು ಹೋತು, ನಂದು ಜೀವನಾನ ಹಾಳಾತು.
ರೀ, ನೀವ್ ಹೇಳಕತ್ತಿದ್ದು ಕರೆನ ಇದ್ದಿಲ್ಲ, ಅಕಸ್ಮಾತ್ ಸುಳ್ಳು ಆತ ಪಾಡ ಹಾಕಿಲ್ಲ ನೋಡು.
ರಾಮಯ್ಯ ನಾನಿ ಮಾಡಿ ಹೇಳ್ತಾನೆ ಬೇಯವ್ವ, ನಿನಗ ಸುಳ್ಳು ಹೇಳಿ ನನಗೇನು ಲಾಭ ಆಗೋದೈತಿ? ನನಗ ತಿಳಿದಷ್ಟ ನಾ ಹೇಳೀನಿ. ರಾ ಬೇಯವ್ವ, ನಾ ಇನ್ನ ಹೋಗಿ ಬರ್ತೀನಿ.
ಎಲ್ಲಿ ಹೊಂಟಿ?
ಇನ್ನೆಲ್ಲಿ ಹೋಗೋದು? ಮನೆಗೆ ಹೋಗ್ಬೇಕಲ್ಲ, ಮತ್ತೆ
ಮನೆಗೆ ಹೋಗಿ
ಇನ್ನೊಂದು ಒಗಿತೀನ ಹಂಗಾರ?
ಒಗಿತೆ ಅನ್ನಕ್ಕೇನ ನೀನ್ ನೋಡ್ದಂಗಿಂದ ಯಾಕೋ ನನಗ ಚುಮ್ಮ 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 ಚುಮ್ಮ
ಅ- ಅನಸಬೇಕಾದ, ಯಾಕಂದ್ರ ಮೈಯಾಗ ಕರೆಂಟ್ ಪಾಸ್ ಮಾಡವನ.
ಏನ್ ಎಬ್ಬಸ್ಬೇಕು? ಏನ್ ಕರೆಂಟ್ ಪಾಸ್ ಹಾಕಿ ಬರೇ ಇವ್ರ ಲೈಟ್ ಹೋಗಿರ್ತವ ಯಾವಾಗ ನೋಡಿದ್ರು. ನಿಂದ ಎಬ್ಬಸ್ ಅಂತ ಅಲ್ಲ ಮಾಸ್ತರ್ ಎಬ್ಬಸ್ ಅನ್ನಕತ್ತಾನ ಎಬ್ಬಸ್.
ನಡುವೂರಾಗ ಕಡದರ ಕಡಲಿ ತರತಿನ ಬಿಡುದಿಲ್ಲ, ಇತರ ಜಾತಿ ಮಗಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. One two three four. ನಡುವೂರಾಗ ಕಡದರ ಕಡಿಲಿ ತರತಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿದರೆ ಕಡಿ ಕಡಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂದಿನ ಏನಾಗಲಿ ನಿನ್ನ ಸಂಬಂಧ, ಏನಾಗಲಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡದಾಗಿ ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗೆ ಹೋದಳಯನಲ ಬಿಟ್ಟುಕೊಳ್ಳದಿಲ್ಲ ಸಾಲಿಗೆ ಬರುವಾಗೆ ಹೈಸ್ಕೂಲ್ ಚೂಟಿ ಮ್ಯಾಲ ಹುಡುಗಿ ಚಂದ ಕಾಣಾಗೆ ಯಾರ ನನ್ನ ಬಿಟ್ಟು ನಮ್ಮ ಪ್ರೀತಿ ಮ್ಯಾಲ ಆಗದ ಮದಿ ಬಾಳ ಗೆಳತಿ ಬಾಳ ಹಂಬಲ ನನ್ನ ಬಾಳ ಏಳು ಹನ್ನೊಂದಾಗಿ ಹೋದ ಜೀವನದಾಗ ನೆಟವೂರಾಗ ಕಡದರ ಕಡಲಿ ಕರದಿನ ಬಿಡುದಿಲ್ಲ ತಿಳಿದರ ಜಾತಿ ಮಗ ಅಲ್ಲ ನಾ ತಿಳಿದಾಗ ಹಗರಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ರಾಮ,
ಓ ಪ್ರಿಯಾ.
ಏನ್ ಚಂದ ಜಾಡಿಸ್ತೀರಿ ನೀವು?
ನೀ ಇಷ್ಟೆಲ್ಲ ಹೇಳಿ ಅಂದ್ಮೇಲೆ ಇವತ್ತೊಂದು ಇದ್ದಾರ ಮಾಡಿ ನೋಡೇ ಬಿಡ್ತೀನಿ ನಾನು. ನೀವು ಹೋಗು, ನೀವು ಹೋಗುವ. ಹಬ್ಬ ನನಗೇನ ಈ ರಾಮ ಹೇಳಿದ್ದು ಕರೆನ ಅನ್ಸಕತ್ತೈತಿ, ಇರ್ಲಿ. ಇವತ್ತು ನನ್ನ ಗಂಡನ ಹಕ್ಕಿ ಕತ್ತಾರ ನೋಡ್ತೀನಿ, ನನಗೇನ ನನ್ನ ಗಂಡ ಹರಿಯದವಲ್ಲ.